ಎಲ್ರಿಗೂ ನಮಸ್ಕಾರ. ನಾವೀಗ ಉತ್ತರಾಖಂಡ ರಾಜ್ಯದ ತೆಹರಿ ಗರ್ವಾಲ್ ಜಿಲ್ಲೆಯಲ್ಲಿ ಬರುವಂತಹ ಕೆಂಪ್ಟಿಯ ಸಮೀಪ ಬರುವಂತಹ ಕೆಂಪ್ಟಿ ಜಲಪಾತದ ಕಡೆಗೆ ಹೋಗ್ತಾ ಇದ್ದೇವೆ. ಈ ಜಲಪಾತದ ವಿಶೇಷತೆ ಏನಂತಂದರೆ, ಸುತ್ತಲೂ 4,500 ಮೀಟರ್ಗಳಷ್ಟು ಎತ್ತರವಾದಂಥ ಶಿಖರಗಳ ಮಧ್ಯದಲ್ಲಿ ಜಲಪಾತ ಇದೆ. ಇದು ಮಸ್ಸೂರಿಯಿಂದ 13 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಹೋಗುವಾಗ ಈ ರೀತಿಯಲ್ಲಿ 200ರಿಂದ 300 ಮೆಟ್ಟಿಲುಗಳನ್ನು ಇಳಿದು ನಾವು ಸಾಗಬೇಕಾಗ್ತದೆ. ಹಾಗೆ ಹೋಗುವಾಗ ನೋಡಿ, ವಿವಿಧ ರೀತಿಯ ಹಣ್ಣಿನ ಅಂಗಡಿಗಳು ಕೂಡ ಇಲ್ಲಿ ನಮಗೆ ಸಿಗ್ತವೆ.
ಆಳು.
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 ಆಳು. ಏ ಗುಮಾನಿ.
ಗುಮಾನಿ. ಗುಮಾನಿ. ಪುಲಂ ಪುಲಂ.
ಪುಲಂ.
ಕಾಫಲ್ ಕಾಫಲ್.
ಕಾಫಲ್, ಓಕೆ. ನೋಡಿ, ಇದೇ ಬೆಟ್ಟದ ಭಾಗದಲ್ಲಿ ನಾವು ಎಲ್ಲೂ ನೋಡದೇ ಇರುವಂತಹ, ಕೇಳದೇ ಇರುವಂತಹ ಹಲವಾರು ಹೊಸ ಹೊಸ ರೀತಿಯ ಹಣ್ಣುಗಳನ್ನು ನಿಮಗೆ ನಾನೀಗ ಪರಿಚಯ ಮಾಡಿಕೊಟ್ಟೆ. ಅಂಥವುಗಳೆಲ್ಲವನ್ನು ರುಚಿ ನೋಡಿ ಆಯಿತು. ಕೆಲವೊಂದು ಹುಳಿಯಾಗಿ, ಸಿಹಿಯಾಗಿ ಎಲ್ಲವೂ ಕೂಡ ಇದೆ. ನಾವೀಗ ಕೆಂಪ್ಟಿ ಜಲಪಾತದ ಸಮೀಪ ಬಂದಿದ್ದೇವೆ. ಇಲ್ಲಿ ಪ್ರತಿ ವರ್ಷ ಸುಮಾರು 8ರಿಂದ 10 ಲಕ್ಷದಷ್ಟು ಪ್ರವಾಸಿಗರು ಬಂದು ಹೋಗ್ತಾರೆ. ಸುತ್ತಮುತ್ತಲೂ ಇಲ್ಲಿ ಬೆಟ್ಟ ಗುಡ್ಡಗಳಿಂದ ಆವೃತವಾಗಿರುವಂತಹ ಪ್ರದೇಶ, ಎತ್ತರವಾಗಿರುವಂತಹ ಪ್ರದೇಶದಲ್ಲಿ ಇರುವಂತಹ ಬಹಳ ಸುಂದರವಾದಂತಹ ಜಲಪಾತ. ಈ ಜಲಪಾತ ಮೇಲ್ಭಾಗದಿಂದ ಕೆಳಭಾಗದವರೆಗೆ ಸುಮಾರು 60ರಿಂದ 70 ಅಡಿಗಳಷ್ಟು ಎತ್ತರದಿಂದ ಕೆಳಗಡೆ ಬೀಳ್ತದೆ. ಕೆಳಗಡೆ ಬಂದ ಹಾಗೆ 5 ಬೇರೆ ಬೇರೆ ಭಾಗಗಳಾಗಿ ಕೂಡ ಅದು ಹೋಗ್ತದೆ. ಇದು ಕೆಂಪ್ಟಿ ಜಲಪಾತದ ಸುಂದರವಾದಂತಹ ದೃಶ್ಯ. ಇದನ್ನು 1835ನೇ ಇಸ್ವಿಯಲ್ಲಿ ಬ್ರಿಟಿಷ್ ಅಧಿಕಾರಿ ಜಾನ್ ಮೆಕನನ್ ಅವರು ಈ ಒಂದು ಜಲಪಾತಕ್ಕೆ ಬರಲಿಕ್ಕೆ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಿದರು. ನೋಡಿ, ಇಲ್ಲಿ ಭಾಳಷ್ಟು ಜನ ಬಂದವರು ಸ್ನಾನ ಕೂಡ ಮಾಡ್ತಾರೆ. ಹಾಗೂ ಈ ಜಲಪಾತ ಇರೋದ್ರಿಂದ ಅಕ್ಕಪಕ್ಕದಲ್ಲಿ ಸಾವಿರಾರು ಅಂಗಡಿಗಳಿದ್ದಾವೆ. ಹೋಟೆಲ್ಗಳು, ಬಟ್ಟೆ ಅಂಗಡಿಗಳು, ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಬೇಕಾದಂಥ ಸೌಲಭ್ಯಗಳು, ಬಾಡಿಗೆಗೆ ಬಟ್ಟೆಗಳು ದೊರೀತವೆ. ಇಲ್ಲಿ ಅದೆಷ್ಟೋ ಜನ ಈ ಒಂದು ಜಲಪಾತ ಇರೋದ್ರಿಂದ ಬದುಕ್ತಾರೆ. ಪ್ರವಾಸೋದ್ಯಮಕ್ಕೆ ಉತ್ತರಾಖಂಡ ಎಷ್ಟೊಂದು ಪ್ರೋತ್ಸಾಹ ನೀಡಿದೆ ಎಂಬುದು ಕೂಡ ನಮಗೆ ಇದರಿಂದ ತಿಳಿದು ಬರ್ತದೆ. ಇಂತಹ ಕೆಂಪ್ಟಿ ಜಲಪಾತ ಎಂಬುದು ಮಸ್ಸೂರಿಗೆ ಹೋದವರು ನೋಡಲೇಬೇಕಾದಂತಹ ಒಂದು ಪ್ರಮುಖ ಪ್ರವಾಸಿ ತಾಣವಾಗಿದೆ. ಏಕೆಂದರೆ ಮಸೂರಿಯಿಂದ ಬರೀ 13 ಕಿಲೋಮೀಟ್ರ್ಗಳಷ್ಟೇ ದೂರ ಆಗ್ತದೆ. ಡೆಹ್ರಾಡೂನಿಂದ ಒಂದು 35 ಕಿಲೋಮೀಟ್ರ್ ದೂರ ಆಗ್ತದೆ. ಇಂತಹ ಜಲಪಾತವನ್ನು ನೀವು ಕೂಡ ನೋಡಿ.